ನಮಸ್ತೆ. ನವರಾತ್ರಿಯಲ್ಲಿ ದೇವಿಯ ಐದನೇ ಅವತಾರವಾದ ಸ್ಕಂದಮಾತಾ ಪೂಜೆಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಕ್ಟೋಬರ್ ಹತ್ತರಂದು ಪೂಜಿಸಲಾಗುತ್ತೆ. ಸ್ಕಂದಮಾತಾ ಪೂಜೆಯಿಂದ ಭಕ್ತರ ಆಸೆಗಳು ಈಡೇರುತ್ತೆ, ಮನೆಯಲ್ಲಿ ಸಂಪತ್ತು ಇನ್ನಷ್ಟು ಹೆಚ್ಚಾಗುತ್ತೆ. ಜಾತಕದಲ್ಲಿ ಬುಧ ಗ್ರಹದಿಂದ ಏನಾದರೂ ತೊಂದರೆ ಇದ್ದರೆ ನಿವಾರಣೆಯಾಗುತ್ತೆ. ಈ ಅವತಾರವನ್ನು ಪೂಜೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳಿಂದ ಮುಕ್ತರಾಗ್ತೀರ. ಈ ಸ್ಕಂದಮಾತಾ ದೇವಿ ಅವತಾರ ದುರ್ಗಾದೇವಿಯ ಅತ್ಯಂತ ಪವಿತ್ರ ಮತ್ತು ಅದ್ಭುತವಾದ ರೂಪ. ಸ್ಕಂದಮಾತಾ ದೇವಿ ಪೂಜೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಕ್ಟೋಬರ್ ಹತ್ತರಂದು ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಅಥವಾ ಸಂಜೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ. ಪೂಜೆ ಮತ್ತು ಅರ್ಚನೆಗೆ ಹೂವು, ಮಳ್ಳೆ ಹೂವು, ಪಾರಿಜಾತ ಹೂವು, ಮಲ್ಲಿಗೆ, ಗುಲಾಬಿ ಅಥವಾ ಕೆಂಪು ಬಣ್ಣದ ಹೂಗಳು, ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ಬಳಸ್ಬೋದು. ನೈವೇದ್ಯಕ್ಕೆ ಮೊಸರನ್ನ, ಕಡಲೆಬೇಳೆ ಉಸ್ಲಿ ಅಥವಾ ಬಿಳಿ ಪೊಂಗಲ್ ಯಾವುದಾದರೂ ಒಂದನ್ನು ಮಾಡಿ ಇಡ್ಬೋದು. ಸ್ಕಂದಮಾತಾ ಪೂಜೆಗೆ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿದ್ರೆ ತುಂಬ ವಿಶೇಷ. ಪೂಜೆಗೆ ಸರಳ ಮಂತ್ರ ಓಂ ದೇವಿ ಸ್ಕಂದಮಾತಾಯ ನಮಃ, ಇದು ಪೂಜೆಗೆ ಅಥವಾ ಅರ್ಚನೆಗೆ. ಮಂಗಳಾರತಿಗೆ ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಇದನ್ನು ಮಂಗಳಾರತಿ ಅಥವಾ ತುಪ್ಪದ ಆರತಿ ಮಾಡುವಾಗ ಹೇಳಿ. ಸ್ಕಂದಮಾತಾ ಪೂಜೆಯಲ್ಲಿ ಸುಮಂಗಲಿಯರಿಗೆ ಅರಿಶಿಣ ಕುಂಕುಮ ಕೊಡುವಾಗ ದಾಳಿಂಬೆ ಹಣ್ಣನ್ನು ಪ್ರಸಾದವಾಗಿ ಕೊಟ್ಟರೆ ವಿಶೇಷ ಫಲ ಸಿಗುತ್ತೆ. ಈ ಒಳ್ಳೆಯ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.